ಬಿ ಸಿ ಎನ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರ ಜರುಗಿತು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಿ ಸಿ ಎನ್ ಕಾಲೇಜಿನಲ್ಲಿ ಬಿ ಸಿ ಎನ್ ವಿಜನ್ ಹಾಗೂ ತಾಲೂಕು ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ತಾಲೂಕಿನ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ನಡೆಯಿತು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಣ್ಕಿ ನಾಯ್ಕ್ ಬಿ ಸಿ ಎನ್ ಸಂಸ್ಥೆಯ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನಿಲ್ವಿಗಿ ಅವರು ಕಾರ್ಯಾಗಾರ ಕುರಿತು ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬಿ ಮಾತನಾಡಿದರು ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ನ್ಯೂಸ್ ಬೀರೋ ಚಂದ್ರಶೇಖರ್ ಸೋಮಣ್ಣವರ್ ಒಂದು ಆಗಿ ಒಳ್ಳೆ ಮಾರ್ಕ್ಸ್ ಗಳನ್ನ ತಾವು ತಮ್ಮ ಕನಸನ್ನ ನೀವು ನನಸ್ ಮಾಡ್ಕೋಬೇಕು ಅಂತ ಒಂದು ಆಶೆ ಇಟ್ಕೊಂಡು ಇದನ್ನ ಕಾರ್ಯಕ್ರಮ ಮಾಡಿದ್ವಿ ತಮ್ಮೆಲ್ಲ ಸಹಕಾರ ಸಿಕ್ತು ತಮ್ಮ ಪ್ರತಿಯೊಂದು ಸ್ಕೂಲಿನ ಸಿಬ್ಬಂದಿ ವರ್ಗ ಶೈಕ್ಷಣಿಕ ಶಿಕ್ಷಣಾಧಿಕಾರಿಗಳು ಇತರ ಗಣ್ಯರು ತಮ್ಮ ಸರ್ಕಾರದಿಂದ ಇಂತ ಒಂದು ಕಾರ್ಯಕ್ರಮ ಆಯ್ತು ಅಂತ ಹೇಳಿ ನನ್ನ ತುಂಬ ಧನ್ಯವಾದಗಳು ತಮ್ಮೆಲ್ಲ ಅರ್ಪಿಸುತ್ತೇನೆ ಇನ್ನ ಒಂದು ಅನೌನ್ಸ್ಮೆಂಟ್ ಮಾಡಬೇಕಾಗಿ ಮಾಡಿದ್ದೇವೆ नमूद दिवो कॉलेज जैसे साइंस आर्ट्स कॉमर्स मुँहरो ये थे इचला उसे उत्ते पुणे दिन का करेक्टर वाली वेकेंड नामे प्रतियोगिता थी तो प्रतियोगिता में आदर 98 प्लस परसेंटेज यार तम्मुन पास आते थे और एक नमूद दिवो फर्स्ट इयर सेकंड इयर बिलोट एनी फीस ना हो कॉलेज ने तब उसमें जब फ्रे� 5% plus को लो यूज करिए आपका पास आएगा और ये समर्थित लोगों को दूने पढ़ सकेगा दूने पिछाने पॉइंट पड़ेगा। तम केलर लोग कि बहुत बढ़िया बंदा एक्साम्स एनसीए एग्जाम में देवर ताऊ बहन तो कष्टपूर्वक फाइल दें देवर आशीर्वाद ಡಿಗ್ರಿಗಳನ್ನ ಮಾಡಿಕೊಂಡು ನಮ್ಮ ಸರ್ಕಾರಿ ಶಾಲೆ ಅರೆ ಸರ್ಕಾರಿ ಇದ್ರೆ ಹನ್ನೆರಡು ಏಡೇಡು ಆಮೇಲೆ ಸರ್ಕಾರಿ ಈ ಎಲ್ಲಾ ಶಾಲೆಗಳ ಮಕ್ಕಳೆಲ್ಲ ನಮಗ ಕೊಡ್ಬಿ ಸರ್ ನಾವು ಖಂಡಿತ ಒಂದು ಒಳ್ಳೆ ಕಾರ್ಯಗಾರವನ್ನ ಮಾಡ್ತೀವಿ ಅಂತ ಹೇಳಿದ್ರು ಅದ್ರ ಜೊತೆಗೆ ಸಿರಕ್ಕಿಯಲ್ಲಿ ಸಹ ನಾವು ಇಂತಹ ಮತ್ತೊಂದು ಕಾರ್ಯಕಾರವನ್ನ ಇದೇ ರೀತಿ ನಾವು ಇಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು ಅದಕ್ಕೆ ಇಲ್ಲಿ ಇರುವಂತ ಎಲ್ಲಾ ಸಿಬ್ಬಂದಿಗೂ ಎಲ್ಲ ಸರ್ವ ಸದಸ್ಯರಿಗೂ ನನ್ನ ತಾಲೂಕು ಆಡಳಿತದ ಪರವಾಗಿ ಮತ್ತೊಂದು ಸರಿ ಅವರಿಗೆ ಧನ್ಯವಾದ ಹೇಳಿಕೊಳ್ಳುತ್ತೇನೆ ನೆಕ್ಸ್ಟ್ ಎಸ್ ಎಸ್ ಎಲ್ ಸಿ ಮಕ್ಕಳ ವಿಚಾರ ಹೇಳೋದಾದ್ರೆ ಈಗಾಗಲೇ ನಮ್ಮ ಈ ಅವಳಿ ತಾಲೂಕುಗಳಲ್ಲಿ ಬಹಳಷ್ಟು ಮುಖ್ಯೋಪಾಧ್ಯಾಯರು ನನ್ನ ಮನೆ ಬರೆದುಕೊಟ್ಟಿದ್ದಾರೆ ಎಲ್ಲರೂ ನೈಂಟಿ ಫೈವ್ ಮೇಲೆ ನಾವು ಪರ್ಸೆಂಟೇಜ್ ಮಾಡಿಕೊಡ್ತೀವಿ ಅಂತ ಹೇಳಿ ನಮ್ಮ ಎಲ್ಲಾ ಮುಖ್ಯೋಪಾಧ್ಯಾಯರು ಬರೆದು ಕೊಟ್ಟಿದ್ದಾರೆ ಅವರಿಗೆ ಎಲ್ಲಾ ಮಕ್ಕಳ ಪರವಾಗಿ ಅವರಿಗೆ ಧನ್ಯವಾದ ಇಷ್ಟಪಡ್ತೇನೆ ಎರಡನೇದಾಗಿ ಹನ್ನೆರಡು ಹನ್ನೆರಡಲ್ಲಿ ಅಂದ್ರೆ ನಮ್ಮ ಒಳ್ಳೆ ಫಲಿತಾಂಶವನ್ನ ಈ ಹಿಂದನ್ನು ಕೊಟ್ಟಿದ್ದಾರೆ ಈ ಸರನ್ನು ಕೊಡ್ತಾರೆ ಅನ್ನೋದನ್ನ ನಾನು ನೋಡ್ಕೊಂಡಿದ್ದೀನಿ ಭಾವಿಸಿದ್ದೀನಿ ನೋಡಿದ್ದೀನಿ

ಬಹಳ ಜನ ತನಿ ವಿಶೇಷವಾದ ಒಂದು ಕಾರ್ಯಗಾರ ಇದರ ಸದುಪಯೋಗವನ್ನ ನೀವು ಪಡ್ಕೋಬೇಕು ಎಷ್ಟೋ ಜನ ನಾವು ಎಸ್ ಎಸ್ ಎಲ್ ಸಿ ಕಡಿಮೆ ಪರ್ಸೆಂಟ್ ಆದ ಏನಾಗ್ತದೆ ಏನಾಗ್ತದಂದ್ರೆ ನಮ್ಮ ಆಸೆ ಅಥವಾ ಆಸೆ ಬದಕ್ಕಿಂತ ಕನಸು ಏನಾಗ್ತದಂದ್ರೆ ನನ್ನ ಪರ್ಸೆಂಟೇಜ್ ಕಡಿಮೆ ಆಗಿದೆ ಮೋಸ್ಟ್ಲಿ ನನಗೆ ಅದನ್ನ ನಿಭಾಯಿಸ್ಲಿಕ್ಕೆ ಆಗತ್ತೋ ಇಲ್ಲ ಸೈನ್ಸ್ ಮಾಡಿದ್ರೆ ಆಗತ್ತೂ ಇಲ್ಲ ಅನ್ನೋ ಒಂದು ಒಂದು ಗ್ರೂಪ್ ಆದರೆ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಮಾಡಿದವರು ಸಹಿತ ಪಿ ಯು ಸಿಯಲ್ಲಿ ಫೇಲ್ ಆಗಿದ್ದದಷ್ಟು ಬಹಳಷ್ಟು ಉದಾಹರಣೆಗಳು ನಮ್ಮ ಹತ್ರ ಇದಾವೆ ಯಾಕೆ ಈ ವಿಷಯ ಹೇಳ್ತಾ ಇದ್ದಾರೆ ಅಂದರೆ ನಾವೆಲ್ಲ ವಿದ್ಯಾರ್ಥಿಗಳು ಇವತ್ತಿರೋರು ಎಲ್ಲರ ಕಡೆಗೂ ಎಲ್ಲರ ಮನೆಯಲ್ಲೂ ಸಹಿತ ಮೊಬೈಲ್ ಆಗ್ಬಿಟ್ಟವು ಭಾಳಷ್ಟು ನಾವು ಸಮಯ ವ್ಯರ್ಥ ಮಾಡ್ತಾ ಇರೋದು ಮೊಬೈಲಲ್ಲಿ ವ್ಯರ್ಥ ಮಾಡ್ತಾ ಈಗ ಉಳಿದಿರುವಂಥದ್ದು ಎರಡು ತಿಂಗಳ ಬಾಕಿ ಉಳಿದಿರುತ್ತಂದ್ರೆ ಫೆಬ್ರವರಿವರೆಗೂ ಮಾತ್ರ ನಮಗೆ ಸಮಯ ಮಾರ್ಚ್ ತಿಂಗಳಲ್ಲಿ ನೀವೇನ್ ಮಾಡ್ತಾ ಇದ್ರೆ ಎಕ್ಸಾಮ್ ಅನ್ನ ಕೊಡ್ತಾ ಇದೀವಿ ಸ್ವಲ್ಪ ಮೊಬೈಲ್ ಅನ್ನ ದೂರ ಸರಿಸ್ರಿ ಮೊಬೈಲ್ ಮನೆಗೆ ಹೋದ್ಕೊಳ್ಳಿನ ಕ್ಲಾಸ್ ಮುಗಿದ ಮೊದಲು ಮೊಬೈಲ್ ಹೋಗಿ ನೀವು ಹಿಡ್ಕೊಳಾಕತ್ತೀರಿ ಆ ಮೊಬೈಲ್ ಅನ್ನ ಸ್ವಲ್ಪ ದೂರ ಸರಿಸ್ಬೇಕು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡ್ಬೇಕಾಗುತ್ತೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಮನೆಗೆ ಹೋದ್ರು ಟಾಸ್ಕ್ ಇಟ್ಲೆ ಮೊಬೈಲ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮೊಬೈಲ್ ನೋಡ್ಕೊಂಡು ಕುಂದ್ರೆ ವಾಟ್ಸಪ್ ಮಾಡೋದು ಮೆಸೇಜ್ ಏನು ಫೇಸ್ಬುಕ್ಕನ್ನು ನೋಡುವಂಥದ್ದು ಮಾಡ್ತಾ ಇದ್ದೀರಿ ಅದನ್ನು ಮೊದಲು ತೆಗೆದಾಕಿ ಇನ್ನು ಉಳಿದಿರೋ ಎರಡು ತಿಂಗಳು ನೀವು ಯಾವ ಥರ ಸದುಪಯೋಗವನ್ನು ಪಡ್ಕೊತೀರಿ ಅದರ ಮೇಲೆ ನಿಮ್ಮ ಭವಿಷ್ಯವನ್ನು ಅಡಗಿದೆ ಅದರ ಜೊತೆಯಲ್ಲಿ ಇವತ್ತು ನಿಮ್ಮ ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಏನು ತಮ್ಮ ಹತ್ರ ನೋಟ್ಸನ್ನು ಬರೆದು ರಿವಿಷನ್ ಮಾಡುವಂತ ಸಮಯ ಬಹುಶಃ ಸಿಲೆಬಸ್ ಬೇಕು ಮುಗಿದಿರ್ಬೇಕಂತ ಅನ್ಕೊಂಡಿದ್ದೀನಿ ಎಲ್ಲ ಸಿಲೆಬಸ್ ಅನ್ನ ನಿಮ್ಮ ಹತ್ತನೇ ತರಗತಿ ಅಂದ್ರೆ ಡಿಸೆಂಬರ್ ಒಳಗಡೆ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಇನ್ನು ಉಳಿದಿರೋ ಎರಡು ತಿಂಗಳಲ್ಲಿ ಬಾಕಿ ಉಳಿದಿರೋ ರಿವಿಷನ್ ಮಾಡೋದು ಅದ್ರ ಜೊತೆಯಲ್ಲಿ ಕ್ವಶನ್ ಪೇಪರ್ ಅನ್ನ ಬಿಡಿಸುವಂತದ್ದನ್ನ ನಾವು ತಯಾರಿ ಮಾಡ್ಕೋಬೇಕು